ಕಳೆದ ಒಂದು ವಾರದಲ್ಲಿ ಕರ್ನಾಟಕದ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಕುತೂಹಲ ಇತ್ತು. ಅದೇನು ಆಗ್ಬಿಡುತ್ತೋ ಎಂಬ ಚಿತ್ರಣ ಮೂಡಿತ್ತು. ಒಂದೊಂದು ಪಾತ್ರಧಾರಿಗಳ ಮಾತುಕತೆಗಳು ಅವುಗಳಿಗೆ ಪುಷ್ಟಿ ಕೊಟ್ಟಿತ್ತು. ಆದರೆ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಈಗ ಠುಸ್ ಪಟಾಕಿಯಾದಂತಿದೆ. ಯಾವ ಕ್ರಾಂತಿಯೂ ಇಲ್ಲ, ವಾಂತಿಯೂ ಇಲ್ಲ, ಅದು ಕೇವಲ ಭ್ರಾಂತಿಯಷ್ಟೇ ಎಂಬಂತಾಗಿದೆ. ಕೆಪಿಸಿಸಿ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ ಬಳಿಕ Congress ಪಕ್ಷದೊಳಗಿನ ಆಂತರಿಕ ಬೇಗುದಿ ತಣ್ಣಗಾದಂತೆ ಕಾಣ್ತಾ ಇದೆ. ಅಧಿಕಾರ ಹಂಚಿಕೆಯ ವಿಷಯವು ಮೂಲೆಗೆ ಸರಿತಾ ಇದೆ. ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಿದ್ದರಾಮಯ್ಯ ಬೆನ್ನಿಗೆ ನಾನು ನಿಲ್ತೇನೆ ಅಂತ ಡಿಕೆ ಶಿವಕುಮಾರ್ ಕೂಡ ಹೇಳಿದ್ದಾರೆ. ನನಗೆ ಬೇರೆ ಆಯ್ಕೆಗಳು ಇಲ್ಲ ಅಂತಾನೂ ಡಿಕೆಶಿ ಹೇಳಿರೋದು ಹೆಚ್ಚು ಗಮನ ಸೆಳೆದಿದೆ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ?
ಹೌದು, ನಾನೇ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ?
ಹೌದು, ನಾನೇ.
ಸರ್, ಐದು ವರ್ಷ ನೀವೇ ಸಿಎಂ ಆಗಿರ್ತೀರಾ ಸರ್?
ಆ?
ಐದು ವರ್ಷ ನೀವೇ ಸಿಎಂ ಆಗಿರ್ತೀರಾ ಸರ್?
ಯಾರು?
ನೀವು ತಾವು ಐದು ವರ್ಷ ಸಿಎಂ ಆಗಿರ್ತೀರಿ?
ಹೌದು, ನಾನೇ.
BJP ಸರ್, BJP ಅವರು ಡಿಸೆಂಬರ್ ನವೆಂಬರ್ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು?
BJP ಅವರು, JDS ಅವರು ಸರ್.
ಅವರು ನಮ್ಮ ಹೈಕಮಾಂಡ?
What opportunity I have? I have to stand by him and support him, and uh, I don't have any objection to it.
Sir sir centre camera sir, camera madam, logo ಸ್ವಲ್ಪ down, logo down.
ಹಾಗಿದ್ರೆ ಅಲುಗಾಡ್ತಾ ಇದ್ದ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಮತ್ತೆ ಭದ್ರವಾಯಿತಾ? ಸಿಎಂ ಸ್ಥಾನದ ಕನಸು ಕಾಣ್ತಾ ಇದ್ದ ಡಿಕೆ ಶಿವಕುಮಾರ್ ಅವರ ಕನಸು ಭಗ್ನವಾಯಿತಾ? ಸದ್ಯದ ಚಿತ್ರಣ ನೋಡುವಾಗ ಸಿದ್ದರಾಮಯ್ಯನವರ ಕೈ ಮೇಲಾಗಿ ಡಿಕೆಶಿ ಅವರು ಹಿಂದೆ ಸರಿದಂತೆ ಕಾಣ್ತಾ ಇದೆ. ಐದು ವರ್ಷ ನಾನೇ ಸಿಎಂ ಅನ್ನೋದು ಸಿದ್ದರಾಮಯ್ಯನವರ ಸ್ಪಷ್ಟ ನುಡಿ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿರುವ ಸಿದ್ದರಾಮಯ್ಯ ಐದು ವರ್ಷಕ್ಕೆ ನಾನೇ ಸಿಎಂ ಎಂದಿದ್ದಾರೆ. ಅಂದ್ರೆ ಇನ್ನೂ ಮೂರು ವರ್ಷ ಸಿಎಂ ಆಗಿ ಮುಂದುವರಿಯುವುದಾಗಿ ತಿಳಿಸಿದ್ದಾರೆ. ಅಧಿಕಾರ ಹಂಚಿಕೆಯನ್ನ ತಳ್ಳಿ ಹಾಕಿದ್ದಾರೆ. ಸರ್ಕಾರ ಬಂಡೆಯಂತೆ ಭದ್ರವಾಗಿರುತ್ತೆ ಎಂದಿದ್ದಾರೆ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ?
ಹೌದು, ನಾನೇ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ?
ಹೌದು, ನಾನೇ.
ಸರ್, ಐದು ವರ್ಷ ನೀವೇ ಸಿಎಂ ಆಗಿರ್ತೀರಾ ಸರ್?
ಆ?
ಐದು ವರ್ಷ ನೀವೇ ಸಿಎಂ ಆಗಿರ್ತೀರಾ ಸರ್?
ಯಾರು?
ನೀವು ತಾವು ಐದು ವರ್ಷ ಸಿಎಂ ಆಗಿರ್ತೀರಿ?
ಹೌದು, ನಾನೇ.
BJP ಸರ್, BJP ಅವರು ಡಿಸೆಂಬರ್ ನವೆಂಬರ್ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು?
BJP ಅವರು, JDS ಅವರು ಸರ್.
ಅವರು ನಮ್ಮ ಹೈಕಮಾಂಡ?
ಇದರ ಬೆನ್ನಲ್ಲೇ ಮಾಧ್ಯಮಗಳ ಜೊತೆ ಮಾತನಾಡಿರುವ ಡಿಕೆ ಶಿವಕುಮಾರ್ ತ್ಯಾಗ ಮತ್ತು ಅಸಹಾಯಕತೆಯ ಮಾತುಗಳನ್ನಾಡಿದ್ದಾರೆ. ನನಗೆ ಬೇರೆ ಯಾವ ಆಯ್ಕೆ ಅಂತ ಕೇಳಿರುವ ಅವರು, ನಾನು ಸಿಎಂ ಜೊತೆ ನಿಲ್ಲುತ್ತೇನೆ, ಅವರನ್ನ ಬೆಂಬಲಿಸ್ತೇನೆ ಎಂದಿದ್ದಾರೆ. ನನಗೆ ಬೇರೆ ಆಯ್ಕೆ ಇಲ್ಲ ಅಂತಾನೂ ಹೇಳಿದ್ದಾರೆ.
What opportunity I have? I have to stand by him and support him, and uh, I don't have any objection to it.
Sir sir centre camera sir, camera madam, logo ಸ್ವಲ್ಪ down, logo down.
Whatever the party high command tells and whatever he desires, it will be Fulfilled.
Logo down ಮಾಡ್ರಿ.
ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ರೆ ನಾನು ಕೂಡ ಸಿದ್ದರಾಮಯ್ಯ ಅವರ ಜೊತೆ ನಿಲ್ತೇನೆ, ಅದು ಬಿಟ್ಟರೆ ಬೇರೆ ಆಯ್ಕೆನೇ ಇಲ್ಲ ಅಂತ ಡಿಕೆಶಿ ಹೇಳಿದ್ದಾರೆ. ಅಲ್ಲದೆ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಇದ್ದಾರೆ, ಆ ಬಗ್ಗೆ ಯಾರೂ ಅಪಸ್ವರ ಎತ್ತಬಾರದು ಅಂತ ನಿನ್ನೆಯೇ ಡಿಕೆ ಶಿವಕುಮಾರ್ Congress ಶಾಸಕರಿಗೆ ಎಚ್ಚರಿಕೆ ಕೊಟ್ಟಿದ್ರು. ನನ್ನ ಸಿಎಂ ಮಾಡಬೇಕು ಅಂತ ಯಾರೂ ಒತ್ತಾಯ ಮಾಡಬಾರದು ಅಂತ ತಮ್ಮ ಬಣದ ಶಾಸಕರಿಗೂ ತಾಕೀತು ಮಾಡಿದ್ರು. ಇವತ್ತು ಒಂದು ಹೆಜ್ಜೆ ಮುಂದೆ ಹೋಗಿರುವ ಡಿಕೆಶಿ ಅವರು ನನಗೆ ಆಯ್ಕೆಗಳೇ ಇಲ್ಲ, ನಾನು ಸಿದ್ದರಾಮಯ್ಯವರನ್ನ ಬೆಂಬಲಿಸ್ತೇನೆ ಅಂತ ಹೇಳಿದ್ದಾರೆ. ಇಂದಿನ ಇವರೆಲ್ಲರ ಹೇಳಿಕೆ ಗಮನಿಸುವಾಗ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಕೈ ಮೇಲಾದಂತೆ, ಅವರ ಸಿಎಂ ಸ್ಥಾನ ಭದ್ರವಾದಂತೆ ಕಾಣ್ತಾ ಇದೆ. ಹಾಗೆ ಈ ಅವಧಿಯಲ್ಲಿ ಡಿಕೆಶಿ ಅವರ ಆಸೆ ಕೈಗೂಡುವ ಸಾಧ್ಯತೆ ಕ್ಷೀಣಿಸಿದಂತಿದೆ. ಅವರ ಕನಸು ಭಗ್ನವಾದಂತೆ ಕಾಣಿಸ್ತಾ ಇದೆ. ಎರಡು ದಿನಗಳ ಅಂತರದಲ್ಲಿ ಇಂತಹದೊಂದು ಚಿತ್ರಣ ಮೂಡಲು ಹೇಗೆ ಸಾಧ್ಯವಾಯಿತು ಅನ್ನೋದು ಈಗಿರುವ ಕುತೂಹಲ. ಅಂತಹ ಮ್ಯಾಜಿಕ್ ಏನಾಯಿತು ಅನ್ನೋದು ರಹಸ್ಯವಾಗಿದೆ.